ಕಲಬುರಗಿಯವರು ಒಂದು ಸಲ ಭೇಟಿಯಾದರು. ಅಲ್ಲೋ ಬರೀ ಕಥೆ ಕಾದಂಬರಿ ಭಾಷಾಂತರ ಮಾಡ್ಕೋತ ಕುಂತಿಯಲ್ಲ, ಸಂಶೋಧನೆ ಗ್ರಂಥ ಭಾಷಾಂತರ ಮಾಡೋರು ಯಾರು, ನೀನು ಮಾಡಿದನ್ನ ಅಂತ ಹೇಳ್ಕೊಂಡು ಬೈಯಾಕತ್ರ ಅವರು. ಬೈದು ಕೂಡಲೇ ಅವರೇ ಒಂದು ಪುಸ್ತಕ ತಂದು ಕೊಟ್ಟರು, ರಾಚಿಮ್ ಢೇರಿ ಅವರ ಶ್ರೀ ವಿಠ್ಠಲ ಒಂದು ಮಹಾಸಮನ್ವಯ ಅಂಥೇಳಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂಥ ಪುಸ್ತಕ ಅದನ್ನು ಕೊಟ್ಟರು. ನಾಥ್ ಸಂಪ್ರದಾಯ ಕೊಟ್ಟರು, ನಾಥ್ ಸಂಪ್ರದಾಯಕ್ಕೆ ಬೆನ್ನುಡಿ ಕೂಡ ಅವರೇ ಬರೆದು ಕೊಟ್ಟರು. ದತ್ತ ಸಂಪ್ರದಾಯ, ತುಳಜಾಭವಾನಿ, ಈ ರೀತಿ ಪಂಥಗಳ ಬಗ್ಗೆ ನನಗೆ ಮಾರ್ಗದರ್ಶನ ಮಾಡಿದವರು ಕಲಬುರಗಿಯವರು. ಎಲ್ರಿಗೂ ನಮಸ್ಕಾರ. ನಾನು ಮೂಲತಃ ನನ್ನ ಮನೆ ಮಾತು ಕೊಂಕಣಿ, ನನ್ನ ತಾಯಿ ಮರಾಠಿ, ಜೊತೆಗೆ ನನ್ನ ಹೆಂಡತಿಯೂ ಮರಾಠಿ. ನಾನು ಕನ್ನಡ ಪ್ರಾಧ್ಯಾಪಕ, ಕನ್ನಡದಲ್ಲಿ MA ಮುಗಿಸ್ಕೊಂಡು ಬೆಳಗಾವಿಯ ಗಡಿ ಪ್ರದೇಶದಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡಿದೆ. ಆ ಪ್ರದೇಶ ಕೂಡ ಕನ್ನಡ ಮತ್ತು ಮರಾಠಿ ಇರುವಂತಹ ದ್ವೈಭಾಷಿಕ ಪ್ರದೇಶ. ಹೀಗಾಗಿ ಏನಾಗ್ಬಿಡ್ತು ಅಂತಂದರೆ, ನನಗೆ ಮರಾಠಿ ಪರಿಸರದ ಜೊತೆಗೆ ಕನ್ನಡ ಪರಿಸರ ಎರಡೂ ಒಂದು ರೀತಿಯಿಂದ ಪರಿಚಿತವಾದದ್ದು. ನಾವು ಬಾಲ್ಯದಲ್ಲಿ ಸ್ವಲ್ಪ ಗೌರೀಶ್ ಕಾಯ್ಕಿಣಿಯವ್ರ ಬಗ್ಗೆ ಬಹಳ ಕೇಳ್ತಿದ್ವಿ. ನನ್ನ ಊರು ಮಂಚಿಕೇರಿ ಇರೋದ್ರಿಂದ ಅವರು ತದಡಿಯಲ್ಲಿ ಇರ್ತಿದ್ರು. ಮೇಲಿಂದ ಮೇಲೆ ಅಲ್ಲಿಗೆ ಹೋಗ್ತಿದ್ವಿ, ಭೇಟಿ ಆಗ್ತಿದ್ವಿ. ಅವರು ಕೂಡ ಕೆಲವು ಮಾರ್ಗದರ್ಶನ ಮಾಡ್ತಿದ್ರು. ಮುಂದೆ ನಾನು ಪ್ರಾಧ್ಯಾಪಕನಾದ ನಂತರ ನನ್ನ ಮರಾಠಿನ ಮತ್ತು ಕನ್ನಡ ಎರಡನ್ನು ನೋಡಿಕೊಂಡು ಕೆಲವರು ಏನು ಸಲಹೆ ಮಾಡಿದರು ಅಂತಂದರೆ, ನೀವು ಯಾಕೆ ಮರಾಠಿಯ ಮಹತ್ವದ ಪುಸ್ತಕಗಳನ್ನು ಕನ್ನಡಕ್ಕೆ ಭಾಷಾಂತರ ಮಾಡಬಾರ್ದು ಎನ್ನುವಂಥ ಒಂದು ಸಲಹೆ ಕೊಟ್ಟರು. ನನ್ನ ಗುರುಗಳು ಧಾರವಾಡದಲ್ಲಿ GA. Kulkarni ಅಂತ ತಿಳ್ಕೊಂಡು ಬಹಳ ದೊಡ್ಡ ಕಥೆಗಾರರು. ಮರಾಠಿಯಲ್ಲಿ ಅವರನ್ನು ಇವತ್ತಿಗೂ ಬಹಳ ದೊಡ್ಡ ದೃಷ್ಟಿಯಿಂದ, ಆರಾಧನೆ ದೃಷ್ಟಿಯಿಂದ ನೋಡ್ತಾರೆ. ನೊಬೆಲ್ ಪ್ರೈಸ್ ಪ್ರಶಸ್ತಿ ಪಡೆಯುವಂತಹ ಕಥೆಗಾರ ಅಂತಾರೆ ಅವರು. ಇಷ್ಟು ಮಹತ್ವದ ಕಥೆಗಾರ ಅವರು ನನಗೆ ಇಂಗ್ಲೀಷನ್ನು ಕಲಿಸ್ತಿದ್ರು. ಹೀಗಾಗಿ ಆ ಕಾರಣದಿಂದಾಗಿ ಅವರ ಕಥೆಗಳ ಬಗ್ಗೆ ಕುತೂಹಲ ಹುಟ್ಟಿತು. ಅವರ ಕಥೆಗಳನ್ನು ಓದ್ತಾ ಹೋದೆ. ಆಮೇಲೆ ಸಾವಕಾಶವಾಗಿ ಮರಾಠಿ ಸಾಹಿತ್ಯದ ಬಗ್ಗೆ, ಕಲೆಯ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಇತಿಹಾಸದ ಬಗ್ಗೆ ಪರಿಚಯ ಆಗ್ತಾ ಆಗ್ತಾ ಹೋಗಿ ಇನ್ನು ಆಯ್ಕೆ ಹೇಗೆ ಮಾಡಬೇಕು, ಇದು ಬಹಳ ಮಹತ್ವದ್ದು. ಒಬ್ಬ ಭಾಷಾಂತರಕಾರನಾಗಿ ಸಿಕ್ಕ ಸಿಕ್ಕ ಪುಸ್ತಕಗಳನ್ನೆಲ್ಲ ಭಾಷಾಂತರ ಮಾಡೋದು ಸಾಧ್ಯ ಆಗೋದಿಲ್ಲ. ಅದು ಸಾಮರ್ಥ್ಯ, ಅದು ಸರಿನೂ ಅಲ್ಲ. ಕನ್ನಡದಲ್ಲಿ ಇಲ್ಲದೇ ಇರುವಂತಹ ವಿಶಿಷ್ಟವಾದ, ಟಿಪಿಕಲ್ ಆದಂತಹ ಕನ್ನಡ ಓದುಗರಿಗೆ ಏನೋ ಹೊಸದನ್ನು ಓದ್ತಾ ಇದ್ದೇನೆ ಅಂತ ಅನಿಸಿರಬೇಕು. ಆ ರೀತಿಯ ಒಂದು ಆಯ್ಕೆಯನ್ನು ಮಾಡಬೇಕು ಅಂಥೇಳಿ ವಿಚಾರ ಮಾಡಿದೆ. ನನಗೆ ಮೊಟ್ಟ ಮೊದಲು ಮಾರ್ಗದರ್ಶನ ಮಾಡಿದವರು ಅಂತಂದರೆ ಶಾಂತಿನಾಥ್ ದೇಸಾಯಿ ಅವರು. ನಾನು ಆಗಾಗ ಕೊಲ್ಲಾಪುರಕ್ಕೆ ಹೋಗ್ತಾ ಇದ್ದೆ. ಅಲ್ಲಿ ಕೊಲ್ಲಾಪುರದಲ್ಲಿ ಇಂಗ್ಲೀಷ್ ಡಿಪಾರ್ಟ್ಮೆಂಟಿನ ಹೆಡ್ ಆಗಿದ್ದರು ಅವರು. ನಾನು ಚಕ್ರವನ್ನು, ಜಯವಂತ ದಳಿಯವರ ಚಕ್ರ ಅಂತ ಒಂದು ಕಾದಂಬರಿ ಇದೆ ಜೋಪಡಪಟ್ಟಿ ಬಗ್ಗೆ, ಅದನ್ನು ಭಾಷಾಂತರ ಮಾಡಿದ್ದವರಿಗೆ ಯಾರಿಗೂ ಹೇಳಿದರು. ಹೇಳಿದ ಕೂಡ ಅವ್ರಿಗೆ ಆಶ್ಚರ್ಯ ಆಯಿತು, ಚಕ್ರ ಭಾಷಾಂತರ ಮಾಡಿದ್ರಾ, ತೊಗೊಂಡು ಬರ್ರಿ ಅಂತಂದರು. ಹಸ್ತಪ್ರತಿ ಕೊಟ್ಟೆ, ಓದಿದ್ರು. ಇದಕ್ಕೆ ನಾನೇ ಮುನ್ನುಡಿ ಬರೀತೇನೆ ಅಂತ ಬರೆದು ಕೊಟ್ಟರು. ಅಂದರೆ ಈ ತರಹ ಅವರಿಂದ ಅವರು ನನಗೆ ಸಲಹೆ ಕೊಟ್ಟರು, ಯಾವ್ಯಾವ ಪುಸ್ತಕಗಳನ್ನು ಭಾಷಾಂತರ ಮಾಡಬಹುದು, ಮರಾಠಿಯಲ್ಲಿ ಯಾವ್ಯಾವ ಮಹತ್ವದ ಲೇಖಕರಿದ್ದಾರೆ, ಜೆ ಎ ಕುಲಕರ್ಣಿ ಅಂತೂ ಮಾಡಲೇಬೇಕು, ಗಂಗಾಧರ ಗಾಡ್ಗೀಳ್ ಅಂಥವ್ರದ್ದು ಕೂಡ ಮಾಡಬೇಕು, ಈ ರೀತಿ ಸಲಹೆಗಳನ್ನು ಕೊಡ್ತಾ ಹೋದರು. ಹೀಗೆ ಕೆಲವರು ಕಥೆ ಕಾದಂಬರಿಗಳ ಬಗ್ಗೆ ಶ್ರೀನಿವಾಸ್ ಹಾವನೂರ್ ಅಂತೇಳಿ ಒಬ್ಬರಿದ್ದರು ಮುಂಬೈಯೊಳಗೆ. ಅವರು ನನಗೆ ದಲಿತ ಆತ್ಮಕಥೆಗಳನ್ನು ಕಳಿಸಿ, ನೀವು ದಲಿತ ಆತ್ಮಕಥೆಗಳನ್ನು ಭಾಷಾಂತರ ಮಾಡ್ರಿ ಅಂದರು. ಕನ್ನಡದಲ್ಲಿ ನಾನು 7ರಿಂದ 8 ದಲಿತ ಆತ್ಮಕಥೆಗಳನ್ನು ಭಾಷಾಂತರ ಮಾಡಿದೆ. ಅದಕ್ಕೆ ಬಹಳ ಒಳ್ಳೆಯ ಸ್ವಾಗತ ಸಿಕ್ತು. ಕನ್ನಡದಲ್ಲಿ ದಲಿತ ಆತ್ಮಕಥೆಗಳು ಬಹಳ ಕಡಿಮೆ. ನಮ್ಮ ಪ್ರಕಾಶ್ ಅವರು ಕೂಡ ಬಿಡಾರ್ ಎನ್ನುವಂಥ ಪುಸ್ತಕವನ್ನು ಅಲ್ಲಿ ಪ್ರಕಟ ಮಾಡಿದ್ದಾರೆ. ಆ ಮೂಲ ಲೇಖಕರಿಗೆ ಕನಿಷ್ಠ ಒಂದು 100 ಕನ್ನಡಿಗರಾದರೂ ಫೋನ್ ಮಾಡಿದ್ರಂತೆ, ಎಂಥ ಒಳ್ಳೆ ಪುಸ್ತಕ ಬರೆದು ಕೊಟ್ಟಿದ್ದೀರಲ್ಲ ನೀವು ಕನ್ನಡದಲ್ಲಿ, ಅದನ್ನು ಕನ್ನಡಕ್ಕೆ ಬಂತು, ನಮ್ಮದೊಂದು ಭಾಗ್ಯ, ಒಳ್ಳೆ ಪುಸ್ತಕ ನಮ್ಗೆ ಓದ್ಲಿಕ್ಕೆ ಸಿಕ್ತು ಅಂತೇಳಿ. ಇಂಥ ಸುಂದರವಾದಂಥ ಆತ್ಮಕಥೆಗಳು ಅಲ್ಲಿದ್ದು. ಕಲಬುರಗಿಯವರು ಒಂದು ಸಲ ಭೇಟಿಯಾದರು. ಅಲ್ಲೋ ಬರೀ ಕಥೆ ಕಾದಂಬರಿ ಭಾಷಾಂತರ ಮಾಡ್ಕೋತ ಕುಂತಿಯಲ್ಲ, ಸಂಶೋಧನೆ ಗ್ರಂಥ ಭಾಷಾಂತರ ಮಾಡೋರು ಯಾರು, ನೀನು ಮಾಡಿದನ್ನ ಅಂತ ಹೇಳ್ಕೊಂಡು ಬೈಯಾಕತ್ರ ಅವರು. ಬೈದು ಕೂಡಲೇ ಅವರೇ ಒಂದು ಪುಸ್ತಕ ತಂದು ಕೊಟ್ಟರು, ರಾಚಿಮ್ ಢೇರಿ ಅವರ ಶ್ರೀ ವಿಠ್ಠಲ ಒಂದು ಮಹಾಸಮನ್ವಯ ಅಂಥೇಳಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂಥ ಪುಸ್ತಕ ಅದನ್ನು ಕೊಟ್ಟರು. ನಾಥ್ ಸಂಪ್ರದಾಯ ಕೊಟ್ಟರು, ನಾಥ್ ಸಂಪ್ರದಾಯಕ್ಕೆ ಬೆನ್ನುಡಿ ಕೂಡ ಅವರೇ ಬರೆದು ಕೊಟ್ಟರು. ದತ್ತ ಸಂಪ್ರದಾಯ, ತುಳಜಾಭವಾನಿ, ಈ ರೀತಿ ಪಂಥಗಳ ಬಗ್ಗೆ ನನಗೆ ಮಾರ್ಗದರ್ಶನ ಮಾಡಿದವರು ಕಲಬುರಗಿಯವರು. ಹೀಗೆ ಬಹುಶಃ ನನಗೆ ಬೇರೆ ಬೇರೆ ಮಾರ್ಗದರ್ಶಕರು, ಅದರ ಜೊತೆಗೆ ಮರಾಠಿಯ ನಾನು ಇವತ್ತಿಗೂ ಬಹುಶಃ ಕನ್ನಡಕ್ಕಿಂತಲೂ ಮರಾಠಿ ಪುಸ್ತಕಗಳನ್ನು ಹೆಚ್ಚು ಓದ್ತೇನೆ. ಆಯ್ಕೆ ಮಾಡಬೇಕಾಗ್ತದೆ. ಆಯ್ಕೆ ಮಾಡಬೇಕಾದ್ರೆ ನೂರಾರು ಪುಸ್ತಕಗಳನ್ನು ಆಯ್ಕೆ ಮಾಡಿಕೊಂಡು ವಿಮರ್ಶಕರನ್ನು ಕೇಳಿಕೊಂಡು, ಕೆಲವು ಮರಾಠಿ ಲೇಖಕರಿದ್ದಾರೆ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು ಈ ಪ್ರಕಾರ ಮಾಡ್ತಾ ಬಂದೆ. ನನಗೆ GN ದೇವಿ ಅವರು ಮತ್ತು ಜಯಂತ್ ಕಾಯ್ಕಿಣಿಯವರು ಒಮ್ಮೆ ಅಂದರು, ಇಷ್ಟೆಲ್ಲ ಭಾಷಾಂತರ ಮಾಡಿದೀಯಾ ನೀನು, ಮೊಕಾಶಿಯವರ ಕಥೆಗಳನ್ನು ಒಮ್ಮೆ ಓದು. ಜಯಂತ್ ಅಂತ ಏನಂದ್ರು, ಪ್ರಿಯಾ ತೆಂಡೂಲ್ಕರ ಕಥೆಗಳನ್ನು ತಗೊಂಡು ಬಾ ಅಂತಂದರು. ಅವರು ನನ್ನ ಗಮನವನ್ನು ಆ ಕಡೆ ಸೆಳೆದ್ರು. ಕಡೆಗೆ GN ದೇವರೇ ಅಂದರು, ಒಂದು ಪಲ್ಲಕ್ಕಿ ಅಂತ ಒಂದು ಕಾದಂಬರಿ ಇದೆ, ಎರಡನೇದು ದೇವರು ಹೊರಟನು ಅಂತ ಕಾದಂಬರಿ ಇದೆ, ದೇವ ಚಾಲಲೆ ಅಂತ ಹೇಳ್ಕೊಂಡಿದೆ, ಅದನ್ನು ಖಂಡಿತವಾಗಿ ಮಾಡಿ ಅಂತಂದರು. ತರಿಸ್ಕೊಂಡೆ, ಅವರ ಆ ಪ್ರತಿಗಳು ಮುಗ್ದಿದ್ದು, ಮಗಳೇ ಜೆರಾಕ್ಸ್ ಮಾಡಿ ನನಗೆ ಕಳಿಸ್ಕೊಟ್ರು. ತುಂಬ ಸುಂದರವಾದಂಥ 100 ಪುಟ, 96 ಪುಟ ಇದೆ. ಆದರೆ ಅದರ ಶಕ್ತಿ ಬಹಳ ದೊಡ್ಡದು. ಶಾಂತಾ ಗೋಖಲೆ ಅಂಥೇಳಿ ಮರಾಠಿ ಒಳಗೆ ಬಹಳ ದೊಡ್ಡ ಲೇಖಕಿ ಇದ್ದಾಳೆ, ಇಂಗ್ಲೀಷ್ ಪ್ರೊಫೆಸರ್ ಅವರು. ಅವರು ಕೂಡ ಬಹಳ ಸಲಹೆ ಕೊಡ್ತಾರೆ, ಇಂತಹ ಪುಸ್ತಕಗಳನ್ನೇ ನೀವು ಭಾಷಾಂತರ ಮಾಡುವಂತ. ಅವರು ಇಂಗ್ಲೀಷಿಂದ ಮಾಡ್ತಾ ಇದ್ದದ್ದು ಗೊತ್ತಾಗಿ ನಾನು ಕನ್ನಡಕ್ಕೆ ಮಾಡಬೇಕು ಅಂತ ಹೇಳಿ ಅದನ್ನು ಭಾಷಾಂತರ ಮಾಡಿದೆ. ಪುಸ್ತಕದ ಬಗ್ಗೆ ಶ್ರೀಧರ್ ಮೂರ್ತಿಯವರು ಈಗಾಗಲೇ ಮಾತಾಡಿದ್ದಾರೆ. ಇದನ್ನು ಪ್ರಕಟಣೆ ಮಾಡಿದಂಥ ಪ್ರಕಾಶಿಗೂ ಹಾಗೂ ಪ್ರಭಾ ಅವರಿಗೂ ನನ್ನ ವಂದನೆ ಹೇಳಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.